Hello everyone, welcome to Anushruthi Art Zone. ಈ ತರಹ ಐಸ್ ಕ್ರೀಮ್ ಕಡ್ಡಿಗಳು, ಕುಲ್ಫಿಯ ಕಡ್ಡಿಗಳು ನಿಮ್ಮ ಹತ್ರ ಇದೆನಾ? ಸುಮ್ಮನೆ ಬಿಸಾಕೋದ್ಕಿಂತ ಕ್ರಿಯೇಟಿವ್ ಆಗಿ ಹೇಗೆ ಬಳಸಬಹುದು ಅಂತ ತೋರಿಸ್ತೀನಿ ನೋಡಿ. ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಹಾಗೆ ಫ್ಲಾಟ್ ಆಗಿರೋ ಕಡ್ಡಿಗಳ ಮೇಲೆ ಸೈಡ್ನಲ್ಲಿ ರೌಂಡ್ ಆಗಿರೋ ಕುಲ್ಫಿ ಕಡ್ಡಿಗಳನ್ನು ಫೆವಿಕಾಲ್ ಹಚ್ಚಿ ಅಂಟಿಸ್ಕೊಳ್ಳಿ. ಐಸ್ ಕ್ರೀಮ್ ತಿಂದಾದ್ಮೇಲೆ ವೇಸ್ಟ್ ಅಂತ ಬಿಸಾಕೋ ಕಡ್ಡಿಗಳನ್ನು ಹೀಗೂ ಬಳಸಬಹುದು ಅಂತ ನಿಮಗೆ ಗೊತ್ತಾದ ಮೇಲೆ ಮತ್ಯಾವತ್ತೂ ನೀವು ಇವುಗಳನ್ನು ಬಿಸಾಕೋದಿಲ್ಲ. ನಾನಿಲ್ಲಿ ಒಂದು ಗುಡಿಸಲು ಶೇಪ್ನಲ್ಲಿ ಇವುಗಳನ್ನು ಅಂಟಿಸ್ತಾ ಇದ್ದೀನಿ. ಹೀಗೆ ಮಾಡಬೇಕಂತೇನಿಲ್ಲ, ಸ್ಕ್ವೇರ್ ಆಗಿ ಅಂಟಿಸ್ಕೋಬಹುದು, ಟ್ರಯಾಂಗಲ್ ಆಗಿ ಅಂಟಿಸ್ಕೋಬಹುದು, ರೆಕ್ಟ್ಯಾಂಗಲ್ ಥರನೂ ಮಾಡಬಹುದು. ಈಗ ನೋಡಿ, ಇದನ್ನು ನೀವು ಗೋಡೆಗೆ ಈ ತರಹ ನೇತಾಕಿದರೆ ಇದಕ್ಕೆ ಹ್ಯಾಂಗಿಂಗ್ಸ್ಗಳನ್ನು ಹ್ಯಾಂಗ್ ಮಾಡಿ ಇಡಬಹುದು. ಕಾಲೇಜ್ಗೆ ಅಥವಾ ಕೆಲಸಕ್ಕೆ ಹೋಗುವಾಗ ಇಯರಿಂಗ್ಸ್ನ ಚೇಂಜ್ ಮಾಡ್ತಾ ಇರ್ತೀವಿ ಅಲ್ವಾ, ಆಗ ಬಾಕ್ಸ್ನಲ್ಲಿ ಹುಡುಕಾಡೋದ್ಕಿಂತ ಈ ತರಹ ಇಟ್ಬಿಟ್ರೆ ಬೇಗನೆ ಸಿಗುತ್ತೆ. ಒಂದು ಒಳ್ಳೆಯ best out of waste idea ಅಲ್ವಾ? ಹ್ಯಾಂಗಿಂಗ್ ಥರದ್ದೇನೋ ಆ ರೀತಿಯಾಗಿ ಹ್ಯಾಂಗ್ ಮಾಡಬಹುದು. ಓಲೆ ಪ್ಯಾಟ್ರನ್ನಲ್ಲಿ ಇರೋದನ್ನು ಏನು ಮಾಡೋದು ಅಲ್ವಾ? ನೋಡಿ, ಅದಕ್ಕೆ ಒಂದು ಚಿಕ್ಕ ಬಾಕ್ಸ್ ತಗೊಳ್ಳಿ. ಜೊತೆಯಲ್ಲಿ ಒಂದು ಈ ರೀತಿ ಫೋಮ್ ಶೀಟ್ ಇರುತ್ತಲ್ವ, ಏನನ್ನಾದರೂ ಆನ್ಲೈನ್ ತರಿಸಿದಾಗ ಪ್ಯಾಕ್ ಮಾಡಿರ್ತಾರೆ ನೋಡಿ, ಆ ಥರದ ಒಂದು ಫೋಮ್ ಶೀಟ್ ತಗೊಂಡು ಬಾಕ್ಸ್ನ ಸೈಜ್ಗೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಹೀಗೆ ಕಟ್ ಮಾಡ್ಕೊಂಡ ನಂತರ ಬಾಕ್ಸ್ನಲ್ಲಿ ಮೊದಲಿಗೆ ಕೆಳಗೆ ಒಂದು ವೇಸ್ಟ್ ಬಟ್ಟೆನ ಹಾಕಿ ಅದರ ಮೇಲೆ ಆ ಫೋಮ್ ಶೀಟ್ಗೆ ಓಲೆಗಳನ್ನೆಲ್ಲ ಹಾಕಿ ಇಡಬೇಕು. ಈ ತರಹ ಯಾವುದೇ ಫೋಮ್ ಶೀಟ್ ಇರಲಿಲ್ಲ ಅಂದರೆ ಯಾವುದಾದ್ರೂ ಹಳೆಯ ಸ್ಪಂಜ್ ಕೂಡ ಬಾಕ್ಸ್ನ ಅಳತೆಗೆ ಕಟ್ ಮಾಡಿಕೊಂಡು ಅದಕ್ಕೂ ಕೂಡ ಹೀಗೇನೆ ಓಲೆಗಳನ್ನು ಚುಚ್ಚಿ ಇಡಬಹುದು. ಈ ಬಾಕ್ಸ್ನಲ್ಲಿ ಹಾಗೇನೆ ಇಡಬಹುದು ಅಂತ ನಿಮಗೆ ಅನ್ನಿಸ್ಬಹುದು, ಆದರೆ ಹಾಕ್ಕೊಳ್ಳೋವಾಗ ಅದರ ಅದರ ಪೇರ್ ಹುಡುಕಾಡಬೇಕಾಗತ್ತೆ. ಅದರ ಬದಲಿಗೆ ಈ ತರಹ ಇಡೋದ್ರಿಂದ ಬೇಗನೆ ಸಿಗುತ್ತೆ. ಹಾಗೆ ನೋಡೋದಕ್ಕೂ ಕೂಡ ನೀಟಾಗಿ ಕಾಣುತ್ತೆ ಅಲ್ವಾ? ಇಯರಿಂಗ್ಸ್ ಏನೋ ಆಯಿತು, ಬಳೆಗಳನ್ನು ಹೇಗೆ ಇಡಬಹುದು ಗೊತ್ತಾ? ಅದಕ್ಕೆ ನೋಡಿ, ಈ ರೀತಿ ಊದಿನ ಕಡ್ಡಿ ರೋಲ್ ಇರುತ್ತೆ ಅಲ್ವಾ, ಅದನ್ನು ತಗೊಳ್ಳಿ. ಅದಕ್ಕೆ ಯಾವುದಾದ್ರೂ ಕಲರ್ ಪೇಪರ್ ಅಥವಾ ಗಿಫ್ಟ್ ರ್ಯಾಪರ್ನ ಫೆವಿಕಾಲ್ನ ಸಹಾಯದಿಂದ ಅಂಟಿಸ್ಕೊಳ್ಳಿ. ವೇಸ್ಟ್ ಅಂತ ಬಿಸಾಕೋ ಎಷ್ಟೋ ವಸ್ತುಗಳಿಂದ ಮನೆಯಲ್ಲಿ ನಾವೇ ಆರ್ಗನೈಸರ್ಗಳನ್ನು ರೆಡಿ ಮಾಡ್ಕೋಬಹುದು ಗೊತ್ತಾ? ನೋಡಿ, ರೋಲ್ನಿಗೆ ಕಲರ್ ಪೇಪರ್ ಹಾಕಿದ ನಂತರ ಅದಕ್ಕೊಂದು ಬೇಸ್ನ ರೆಡಿ ಮಾಡ್ಕೋಬೇಕು. ಒಂದು ಕಾರ್ಡ್ಬೋರ್ಡ್ ಪೀಸ್ನ ರೌಂಡಾಗಿ ಕಟ್ ಮಾಡಿಕೊಂಡು ಅದರ ಮೇಲೆ ಊದಿನ ಕಡ್ಡಿ ರೋಲ್ ಇತ್ತಲ್ವ, ಅದನ್ನು ಫೆವಿಕಾಲ್ ಹಚ್ಚಿ ಅಂಟಿಸಿ.
ಹೀಗೆ ಫೆವಿಕಾಲ್ನ ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡಿ, ಇಲ್ಲ ಅಂದರೆ ಅದು ಬಿದ್ದುಬಿಡುತ್ತೆ. ನಂತರ ನೋಡಿ, ಹೀಗೆ ಅದರಲ್ಲಿ ಬಳೆಗಳನ್ನು ಹಾಕಿ ಇಡಬಹುದು. ನೀವು ಡ್ರೆಸ್ಸಿಂಗ್ ಟೇಬಲ್ನಲ್ಲಿ ಇಡಬಹುದು ಅಥವಾ ರೂಮ್ನ ಶೆಲ್ಫ್ಗಳಲ್ಲಿ ಕೂಡ ಇಡ್ಕೋಬಹುದು. ಈ ಎಲ್ಲ ಐಡಿಯಾಗಳು ನಿಮಗೆ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಬೇಗನೆ ಲೈಕ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ರೆಗ್ಯುಲರ್ ಆಗಿ ಫಾಲೋ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. Thanks for watching.